Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಲಾಸ್ಟ್ ಒಂದು 3 ವಿಡಿಯೋಸ್ ನಾನು ನಿಮಗೆ ಹಾಕಿದ್ದೆ, ನನ್ನ ಟ್ಯೂಷನ್ ಕ್ಲಾಸಲ್ಲಿ ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. 3 ಡೇಸಿಂದು ಆ 3 ವಿಡಿಯೋ ಕೂಡ ಒಂದೇ ದಿನದ್ದು, ಅದು ಲೈವ್ ಆಗಿ ನಿಮ್ಮ ಮುಂದೆ ನಾನು ತೋರಿಸಿರೋದು. ಎಲ್ಲರೂ ಕೇಳಿದ್ರಿ ನಿಮ್ಮದು ಲೈವ್ ಆಗಿಯೇ ತೋರಿಸಿ ಅಂತ ಹೇಳ್ಬಿಟ್ಟು, ನಾನು ಯಾವ ರೀತಿ ಕ್ಲಾಸ್ ತೊಗೊಳ್ತೀನಿ, ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದೇ ಸಿಸ್ಟಮನ್ನೇ ನಾನು ನಿಮ್ಮ ಮುಂದೆ ಕೂಡ ಹಂಚ್ಕೊಳ್ತಾ ಇದ್ದೆ ಯಾವಾಗಲೂ ಕೂಡ. ಈ ಸಿಸ್ಟಮ್ನಿಂದನೇ ಮಕ್ಕಳನ್ನು ತುಂಬಾ ಬೇಗ ಇಂಪ್ರೂವ್ ಮಾಡ್ಬೋದು, ಜೊತೆಗೆ ಮಕ್ಕಳು ತುಂಬ ಚೆನ್ನಾಗಿ ಓದೋದಕ್ಕೂ ಕೂಡ ನಾವು ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಒಂದು ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ ಅಂತ ಬಹಳ ಸರಿ ಹೇಳಿದ್ದೆ. ಸೊ ಅದೇ ಮೆಥಡನ್ನು ನಾನು ಫಾಲೋ ಮಾಡ್ತಾ ಇರೋದ್ರಿಂದ ಒಳ್ಳೆ ಸಕ್ಸಸ್ ಕೂಡ ಕಾಣ್ತಾ ಇದೆ. ಸೊ ಇವಾಗ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿ ಕೇವಲ ಒಂದೇ ಮಂತ್ ಆಗಿರೋದು. ಒಂದು ಮಂತಲ್ಲಿ ನನಗೆ ಚೇಂಜಸ್ ಕಾಣ್ತಾ ಇದೆನೋ ಇಲ್ವೋ ಅನ್ನೋದು ನನಗೆ ಆಲ್ರೆಡಿ ಅರ್ಥ ಆಗ್ತಾ ಇದೆ. ಯಾಕೆಂತಂದರೆ ಮಕ್ಕಳು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಯಾವ ಸ್ಟೇಜಲ್ಲಿದ್ದರು, ಇವಾಗ ಯಾವ ಸ್ಟೇಜಲ್ಲಿದ್ದಾರೆ ಅನ್ನೋದು ನಮಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಸೊ ಈಗ ನನಗೆ ಮಕ್ಕಳು ಸ್ವಲ್ಪ ಸ್ವಲ್ಪನೇ ಚೇಂಜಸ್ ಆಗ್ತಾ ಇದ್ದಾರೆ. ಎಲ್ಲ ರೀತಿಯಿಂದನೂ ನಾನು ಹೇಳುವಂಥ ಪ್ರತಿಯೊಂದು ಮಾತನ್ನು ಕೂಡ ಅವರು ಚಾಚು ತಪ್ಪದೇ ಪಾಲಿಸ್ತಾ ಇರೋದ್ರಿಂದ ಎಲ್ಲದರಲ್ಲೂ ಕೂಡ ಆರಾಮಾಗಿ ಅವರು ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ನ ಕಾಣ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ನಾನು ಹ್ಯಾಂಡ್ ರೈಟಿಂಗ್ ಕಡೆ ತುಂಬಾ ಗಮನ ಕೊಡ್ತೀನಿ. ಹ್ಯಾಂಡ್ ರೈಟಿಂಗಲ್ಲಿ ಬಂದುಬಿಟ್ಟು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬಾರ್ದು. ಕನ್ನಡದಲ್ಲಿ ಒತ್ತಕ್ಷರ ದೀರ್ಘಾಕ್ಷರ ಬರೋದಾಗಿರ್ಬೋದು, ಇಂಗ್ಲೀಷಲ್ಲಿ ಬಂದರೆ ಅವರು ಮಾಡುವಂಥ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಜೊತೆಗೆ ಅವರು ಯಾವ ಒಂದು ಲೆಟರ್ನ ಯಾವ ರೀತಿ ಬರಿಬೇಕು, ಕ್ಯಾಪಿಟಲ್ ಎಲ್ಲಿ ಬರಿಬೇಕು, ಸ್ಮಾಲ್ ಲೆಟರ್ ಎಲ್ಲಿ ಬರಿಬೇಕು, ಅದೆಲ್ಲದೂ ಕೂಡ ನಾವು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಅದೆಲ್ಲದನ್ನು ಕೂಡ ನಾನು ಪದೇ ಪದೇ ಹೇಳೋದ್ರಿಂದ ಆ ಮಕ್ಕಳು ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗ್ ಬಂದಿದ್ದಾಗ ಅವರ ಹ್ಯಾಂಡ್ ರೈಟಿಂಗು ತುಂಬಾ ಚೆನ್ನಾಗಿರಲಿಲ್ಲ. ಹಾಗೆ ಅಲ್ಲಿ ಯಾವಾಗಲೂ ಎಲ್ಲೋ ಒಂದು ತಮಗೆ ಇಷ್ಟ ಬಂದಾಗೆ ಕ್ಯಾಪಿಟಲ್ ಬರೆಯೋದು, ಸ್ಮಾಲ್ ಲೆಟರ್ ಬರೆಯೋದು. ಆಲ್ರೆಡಿ ಇವಾಗ ಅವರು ಫೋರ್ತ್ ಫಿಫ್ತ್ ಕ್ಲಾಸಲ್ಲೆಲ್ಲ ಇದ್ದಾರೆ. ಸೊ ಆದರೂ ಕೂಡ ಮಕ್ಕಳಿಗೆ ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ನಾಲೆಜ್ ಇಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ಈಗ ಎಷ್ಟು ವರ್ಷ ಕಳೆದು ಬಂದಿದ್ದಾರೆ ಆಲ್ರೆಡಿ. ಒಂದು LKGಯಿಂದ ಅಂತ ಹಿಡಿದ್ರೂ ಕೂಡ LKG, UKG, first, second, third, fourth ಅಂದರೂ ಒಂದು 5 ಇಯರ್ಸ್ ಆದರೂ ಅವರು ಮ್ಯಾಕ್ಸಿಮಮ್ ಆಗಿ ಕಳೆದಿದ್ದಾರೆ. ಬಟ್ ಅವ್ರಿಗೆ ಇನ್ನೂ ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತಂದರೆ ಬೇಜಾರಾಗುತ್ತಲ್ವ. ಸೊ ಅದರಲ್ಲಿ ನಾನು ತುಂಬಾ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ಅದನ್ನು ಮಾಡಿದ್ದೀನಿ. ನೆಕ್ಸ್ಟು ಅವ್ರಿಗೆ ಕನ್ನಡ ಬರೆಯುವಾಗ ಕೇವಲ ಒತ್ತಕ್ಷರ ದೀರ್ಘಾಕ್ಷರ ಅಲ್ಲದೇ ಅವರು ಮಾಡ್ತಾ ಇರೋ ಮಿಸ್ಟೇಕು ಕಾ ಯಾವುದು, ಕೀ ಯಾವುದು ಅಂದರೆ ಗೊತ್ತಾಗ್ತಾ ಇಲ್ಲ. ಅಂದರೆ ಕೈ ಬರೆಯುವಾಗ ಯಾವತ್ತು ಅಂದರೆ ಕೈ ಬರೀಬೇಕು ಅಂದರೆ ಮೇಲ್ಗಡೆ ಕೊಂಬು ಬರೀಬೇಕು, ಕೆಳಗಡೆ ಒತ್ತು ಯಾವ ರೀತಿ ಬರೀಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಕೆ ಬರೀಬೇಕು ಅಂತಂದರೆ ಮೇಲೆ ಕೊಂಬು ಬರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಈ ರೀತಿ ಆಗಿದೆ. ಇಂಥ ಮಿಸ್ಟೇಕ್ಗಳು ಆಗ್ತಾ ಇರೋದ್ರಿಂದನೇ ಅವರನ್ನು ಮೊದಲು ನಾನು ಅದ್ರ ಕಡೆನೇ ಗಮನ ಕೊಟ್ಟು ಕಲಿಸ್ತಾ ಇರೋದು. ಸೊ ನೀವು ಕೂಡ ಅದೇ ರೀತಿಯಲ್ಲಿ ಯಾರಾದರೂ ಮಾಡೋರಿದ್ದರೆ ಫಸ್ಟು ಅದನ್ನೆಲ್ಲ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನೀವು ಇಷ್ಟು ದಿನ ಆ ಟೆಸ್ಟು ಕರೆಕ್ಷನ್ ಆಗಿರ್ಬೋದು ಮತ್ತು ಆ ಒಂದು ಲೈವ್ ವಿಡಿಯೋ ನೋಡಿದಾಗ ಏನು ಅನ್ನಿಸ್ತು ಅಂತ ನಿಮಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಅದರ ಫೀಡ್ಬ್ಯಾಕ್ ಕೊಡಿ ಅಂತ ಕೇಳಿದ್ದೆ. ಸೊ ನೋಡೋಣ, ಅದ್ರ ಬಗ್ಗೆ ಇನ್ನೂ ಜಾಸ್ತಿ ವೀಡಿಯೋಸು ಇನ್ನೂ ಯಾರೂ ಕೂಡ ಸರಿಯಾಗಿ ನೋಡಿಲ್ಲ ಅಂತ ಅನಿಸುತ್ತೆ. ಸೊ ಆದಷ್ಟು ಆ ವಿಡಿಯೋನ ನೋಡಿಬಿಟ್ಟು ನನಗೆ ತಿಳಿಸಿ, ಅದರಿಂದ ಏನೆಲ್ಲ ಚೇಂಜಸ್ ಮಕ್ಕಳಲ್ಲಿ ಆಗ್ತಾ ಇದೆ ಅನ್ನೋದು ನಿಮಗೆ ನೆಕ್ಸ್ಟ್ ನಾನು ತೋರಿಸ್ತಾ ಹೋಗ್ತೀನಿ. ಇಷ್ಟು ಮಾತ್ರ ನನ್ನ ಕೈಲೇ ಸಾಧ್ಯ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ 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 ಹೆಚ್ಚಿನ ಒಂದು ವಿಡಿಯೋಗಳ ಮುಖಾಂತರ ನಿಮ್ಮ ಮುಂದೆ ನಾನು ತೊಗೊಂಡು ಬರ್ತೀನಿ. ನಿಮಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ಕೇಳಿದ್ದೀರೋ ಅದೇ ರೀತಿ ನಾನು ಕೂಡ ನಿಮಗೆ ವೀಡಿಯೋಸ್ನ ಅದರಲ್ಲೂ ಕೂಡ ಈ ಟ್ಯೂಷನ್ ಬಗ್ಗೆ ಹಾಕ್ತಾ ಹೋಗ್ತೀನಿ. ಇದರಲ್ಲಿ ಎಲ್ಲ ಥರದ ಮಕ್ಕಳು ನನ್ನ ಹತ್ರ ಬರ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ನಾನು ಲೈವಲ್ಲಿ ಮಾಡ್ತಾ ಇರುವಾಗಲೇ ಮಕ್ಕಳು ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾಯಿದ್ರು. ಕೆಲವೊಂದು ಮಕ್ಕಳು ಇನ್ನೂ ಸಣ್ಣ ಸಣ್ಣ ಪುಟ್ಟ ಪುಟ್ಟು UKG ಮಕ್ಕಳು, ಆ ಮಕ್ಕಳಿಗೆ ಏನೆಲ್ಲ ತಿಳಿತಿದೆ, ಏನೆಲ್ಲ ತಿಳಿತಾ ಇಲ್ಲ ಅನ್ನೋದು ಕೂಡ. ಸೊ ಅಂಥ ಮಕ್ಕಳನ್ನು ಹ್ಯಾಂಡಲ್ ಮಾಡಬೇಕು, ದೊಡ್ಡ ಮಕ್ಕಳನ್ನು ಕೂಡ ಹ್ಯಾಂಡಲ್ ಮಾಡಬೇಕು. ಅದರಲ್ಲೂ ಕೂಡ ದೊಡ್ಡ ಮಕ್ಕಳು ಅಂತಂದರೆ ಅವರು ಕೂಡ ಏನು ಯಾವ ರೀತಿಯಾಗಿ ಮಿಸ್ಟೇಕ್ಸ್ ಮಾಡ್ತಾ ಇರ್ತಾರೆ, ಅವರಲ್ಲಿ ಕೂಡ ಅವ್ರ ಮೆಂಟಾಲಿಟಿ ಹೇಗಿರುತ್ತೆ. ಲಾಸ್ಟ್ ಒಂದು ಮಗುಂದು ನಿಮಗೆ ತೋರಿಸಿರ್ಬೋದು ನಾನು. ಅಲ್ಲಿ ಅವನು ಸೆವೆಂತ್ ಸ್ಟ್ಯಾಂಡರ್ಡ್ ಅಂತ ಅಂದರೂ ಕೂಡ ಅವನ ಹ್ಯಾಂಡ್ ರೈಟಿಂಗು ಹಾಗೆ ಅವನ ಹತ್ರ ಎಷ್ಟು ಬೇಜವಾಬ್ದಾರಿತನ ಇದೆ, ಎಷ್ಟು ಲೇಝಿ ಇದೆ ಅಂದರೆ ಅಂಥ ಮಕ್ಕಳನ್ನು ಕೂಡ ನಾವು ಇಲ್ಲಿ ತಿದ್ದಬೇಕಾಗತ್ತೆ. ಎಲ್ಲ ಥರದ ಮಕ್ಕಳು ತುಂಬಾ ಲೇಝಿ ಅವನು, ಹೇಳೋಕ್ಕೆ ಆಗಲ್ಲ. ಪದೇ ಪದೇ ಅವನನ್ನು ಬರೀ ಓದು ಅಂತ ಅವನ ಹೆಸರಿಟ್ಟೇ ಹೇಳ್ತಾ ಇರಬೇಕು ಅಂತ ಮಗು. ಅಂದರೆ ಈಗ ಅಷ್ಟು ಏಜ್ ಆಗಿದ್ದರೂ ಕೂಡ, ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಅಂದರೆ ಸಣ್ಣ ಸಣ್ಣ ಮಗು ಏನಲ್ಲ, ಸಣ್ಣ ಹುಡುಗ ಏನೂ ಅಲ್ಲ, ದೊಡ್ಡವನೇ. ಸೊ ಅವನು ಒಟ್ಟು ಗಮನ ಮಾತ್ರ ಕ್ಲಾಸಲ್ಲಿ ಇರೋದೇ ಇಲ್ಲ. ಆ ಕಡೆ ಈ ಕಡೆ ಏನಾದರೂ ಮಾಡ್ತಾ ಇರೋದು, ಅಥವಾ ಏನೋ ಬುಕ್ಕಲ್ಲಿ ನೋಡ್ಕೊಳ್ತಾ ಕೂತ್ಕೊಳ್ಳೋದು, ಇಲ್ಲ ಏನಾದರೂ ಒಂದು ಪೆನ್ಸಿಲ್ ತೊಗೊಂಡು ಎಲ್ಲಾದರೂ ಗೀಚ್ಕೊಳ್ತಾ ಇರೋದು, ಕೈಯಲ್ಲಿ ಬರ್ಕೊಳ್ಳೋದು, ಡ್ರೆಸ್ ಮೇಲೆ ಬರ್ಕೊಳ್ಳೋದು, ತನ್ನ ಬ್ಯಾಗ್ ಮೇಲೆ ಗೀಚ್ಕೊಳ್ಳೋದು, ಈ ಥರ ಮಾಡ್ತಾ ಇರ್ತಾನೆ. ತುಂಬಾ ಅವ್ರನ್ನ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಮತ್ತು ಜಾಸ್ತಿ ಹೊತ್ತು ನಾವು ಅವ್ರಿಗೆ ಬೈತಾ ಇದ್ದರೂ ಕೂಡ ನಡೆಯೋದಿಲ್ಲ. ಆ ಥರ ಹ್ಯಾಂಡಲ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಮಕ್ಕಳು ಎಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲ ಥರದ ಮಕ್ಕಳು ಕೂಡ ನಮಗೆ ಒಂದು ಕ್ಲಾಸ್ ಅಂದಮೇಲೆ, ಒಬ್ಬ ಟೀಚರ್ ಅಂದಮೇಲೆ ಇವೆಲ್ಲ ಹ್ಯಾಂಡಲ್ ಮಾಡಲೇಬೇಕಾಗತ್ತೆ. ಸೊ ಈ ಥರ ಮಕ್ಕಳು ನಿಮಗೂ ಕೂಡ ಸಿಕ್ಕಿದರೆ ನೀವು ಕೇರ್ಫುಲ್ಲಾಗಿ ಆ ಮಕ್ಕಳನ್ನು ಕೂಡ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಒಂದು ಸಣ್ಣ ಮಗಳು, ಸಣ್ಣ ಹುಡುಗಿ ಇದ್ದಾಳೆ ಒಬ್ಬಳು. ಅವಳಂತೂ ಮಾತು ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಆಡ್ತಾಳೆ. ಎಲ್ಲರ ಜೊತೆಗೂ ಕೂಡ ಅಷ್ಟು ಆ್ಯಕ್ಟಿವ್ ಆಗಿದ್ದಾಳೆ. ಬರೆಯೋದಕ್ಕೆ ಅಂತ ಕೂರಿಸಿದ್ರೆ ಸಾಕು, ಸ್ವಲ್ಪ ಬರೆದಿರ್ತಾಳೆ, ಇನ್ನು ಉಳಿದಿರೋದು ಮನೇಲಿ ಬರೀತೀನಿ ಅಂತ ನೆಪ ತೆಗಿತಾಳೆ. ಇಲ್ಲ ನನಗೆ ಆಗಲ್ಲ ಅಂತ ಡೈರೆಕ್ಟಾಗಿಯೇ ಹೇಳ್ತಾಳೆ. ಆ ಥರನೂ ಇದ್ದಾಳೆ. ಸ್ವಲ್ಪ ಕೂಡ ಬೆದರೋದಿಲ್ಲ. ಆರಾಮಾಗಿ ನನಗೆ ಆಗಲ್ಲ ಇವಾಗ, ನಾನು ಬರೆಯೋದೇ ಇಲ್ಲ ಅಂತ ಹೇಳ್ತಾಳೆ. ಅಂಥ ಮಕ್ಕಳು ಇರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ ನಾವು ಮಾಡಬೇಕಾಗತ್ತೆ. ಅವ್ರನ್ನ ಇನ್ನಷ್ಟು ಇನ್ನಷ್ಟು, ಈಗ ನೋಡು ಚೆನ್ನಾಗಿ ಬರೆದಿದ್ದಿ, ನಾನು ಬರೆದು ಕೊಟ್ಟಿದ್ದನ್ನೇ ಇನ್ನೊಂದು ಸ್ವಲ್ಪ ಬರೆದ್ಬಿಡು, ಇನ್ನೂ ಚೆನ್ನಾಗಿ ಕಾಣಿಸ್ತದ ಅಂತ ಹೇಳ್ಬಿಟ್ಟು ಆ ಥರ ಮೋಟಿವ್ ಮಾಡೋದ್ರ ಮುಖಾಂತರ ನಾನು ಅವಳನ್ನು ಇನ್ನಷ್ಟು ಇನ್ನಷ್ಟು ಬರೆಯೋದಕ್ಕೆ ಪ್ರೋತ್ಸಾಹ ಕೊಡ್ತೀನಿ. ಆವಾಗ ತಾನೇ ಮಿಸ್ ನಾನು ಈಗ ಇನ್ನೂ ಚೆನ್ನಾಗಿ ಬರ್ದೀನಿ ನೋಡಿರಿ ಅಂತ ತೊಗೊಂಡು ಬಂದು ತೋರಿಸ್ತಾಳೆ. ಸೊ ನೋಡ್ತಿರ್ಬೋದು, ಹಾಗೆ ಸಂಡೇ ಮಂಡೇ ಹೇಳು ಅಂತ ಹೇಳ್ತಿದ್ರೆ ಬರಲ್ಲ ಬರಲ್ಲ ಅಂತ ಹೇಳ್ತಾಳೆ. ಬರುತ್ತೆ, ಬಟ್ ಹೇಳೋದಕ್ಕೆ ಆ ಥರ ಮಾಡಿಕೊಂಡು ನಿಧಾನವಾಗಿ ಹೇಳ್ತಾಯಿದ್ಲು. ಎಲ್ಲ ಬರ್ತಾ ಇರುತ್ತೆ. ಬಟ್ ಏನು ಮಕ್ಕಳಲ್ಲಿ ಅಂತಂದರೆ ಇಂಟ್ರೆಸ್ಟ್ ಬೇಕು. ಇಂಟ್ರೆಸ್ಟ್ ಬಂದಾಗ ನಾವು ಕೇಳಬೇಕು, ಇಂಟ್ರೆಸ್ಟ್ ಬಂದಾಗ ಅವ್ರನ್ನ ಮಾತಾಡಿಸ್ಬೇಕು. ಇಲ್ಲ ಅಂತಂದರೆ ಇಂಟ್ರೆಸ್ಟ್ ಬರೋ ಥರ ಅವರನ್ನು ನಾವು ಮಾತಾಡಿಸ್ಕೋಬೇಕು. ಆ ರೀತಿ ಆಗುತ್ತೆ. ಇನ್ನು ಒಬ್ಬಳು ಬಂದುಬಿಟ್ಟು ಅವಳು ಕೂಡ UKGನೇ. ಅವಳ ಹ್ಯಾಂಡ್ ರೈಟಿಂಗ್ ಮಾತ್ರ ತುಂಬಾ ಕೆಟ್ಟದಾಗಿರುತ್ತೆ. ನಾವು ಎಷ್ಟೇ ಹೇಳಿದರೂ ಕೂಡ ಅವಳ ಹ್ಯಾಂಡ್ ರೈಟಿಂಗ್ ಮಾತ್ರ ಸುಧಾರಿಸ್ಕೊಳ್ತಾನೇ ಇಲ್ಲ. ಅಂಥವಳು ಕೂಡ ಅವಳು ಕೂಡ ನಾನು ಹೀಗೆ ಬರೆಯೋದು ಅಂತ ಹೇಳ್ತಾ ಇರ್ತಾಳೆ. ಹಿಂಗೆ ಬರೆಯೋದಲ್ಲಮ್ಮ, ಈ ಥರ ಬರಿ ಅಂತ ಹೇಳಿದಾಗ ಇವಾಗ ಇವಾಗ ರೂಢಿ ಮಾಡ್ಕೊಳ್ತಾ ಇದ್ದಾಳೆ. ಅವಳು ಬರೋದಕ್ಕೆ ಈಗ ಇನ್ನೂ 1 ವೀಕ್ ಆಯಿತು ಅಷ್ಟೇ. ಸೊ ಈ ಥರ ಎಲ್ಲ ಥರದ ಮಕ್ಕಳು ಇರ್ತಾರೆ. ಒಬ್ಬಳು ಎಲ್ಲ ಹೇಳ್ತಾಳೆ, ಬಾಯಿಂದ ಎಲ್ಲದೂ ಹೇಳ್ತಾಳೆ, ಬಟ್ ಬರೆಯೋದ್ರಲ್ಲಿ, ಹ್ಯಾಂಡ್ ರೈಟಿಂಗಲ್ಲಿ ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದ್ರಲ್ಲಿ ಅದರಲ್ಲಿ ಕೂಡ ತುಂಬಾ ಮಿಸ್ಟೇಕ್ ಮಾಡ್ತಾಳೆ. ಈ ಥರ ಬಹಳಷ್ಟು ಮಕ್ಕಳು, ಎಲ್ಲ ಥರದ ಮಕ್ಕಳು ಕೂಡ ಇರ್ತಾರೆ. ಸೊ ಎಲ್ಲ ಥರದ ಮಕ್ಕಳು ಇರ್ತಾರೆ. ಎಲ್ಲ ಥರದ ಮಕ್ಕಳನ್ನು ಕೂಡ ನಾವೇನು ಮಾಡಬೇಕು, ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೋಬೇಕು. ಇದು ನನ್ನ ಒಂದು ಅನುಭವದ ಮಾತುಗಳು. ಸೊ ನಿಮಗೂ ಕೂಡ ಇವೆಲ್ಲ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೇ ನಾನು ಇವನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಯೂಸ್ಫುಲ್ ಆಗ್ಬೋದು. ಎಲ್ಲೋ ಒಂದು ಕಡೆನಾದರೂ ಈ ಥರದ್ದು ಸಿಚುವೇಶನ್ ನಿಮಗೂ ಕೂಡ ಬರ್ಬೋದು ಅಂತ ನಾನು ನಿಮಗೆ ಇದನ್ನೆಲ್ಲ ಹಂಚ್ಕೊಂಡಿರೋದು. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅದನ್ನೆಲ್ಲ ಕಮೆಂಟ್ ಮಾಡ್ತಾ ಹೋಗಿ, ನನಗೂ ಕೂಡ ಗೊತ್ತಾಗುತ್ತೆ, ಬೇರೆಯವ್ರಿಗೂ ಕೂಡ ಯೂಸ್ಫುಲ್ ಆಗ್ಬೋದು. ಸೊ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thanks for watching. Bye bye.